ನಮಸ್ಕಾರ ಸ್ನೇಹಿತರೆ, ಇಂದು ವಿಘ್ನವಿನಾಯಕ ಗಣೇಶನ ಜೀವನದ ಚರಿತ್ರೆಯ ಬಗ್ಗೆ ತಿಳಿದುಕೊಳ್ಳೋಣ. ದೇವರ ದೇವ ಮಹಾದೇವನ ಪುತ್ರ ಗಣೇಶನ ಜನನ ಹೇಗೆ ಮತ್ತು ಯಾವ ಕಾರಣಕ್ಕೆ ಆಯಿತು, ಗಣೇಶನಿಗೆ ಏಕದಂತ ಗಜಮುಖ ಎಂದು ಹೆಸರು ಹೇಗೆ ಬಂದಿತೆಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಒಂದು ದಿನ ಪಾರ್ವತಿ ಸ್ನಾನಕ್ಕೆ ಹೋಗುವಾಗ ನಂದಿಯನ್ನು ಯಾರಿಗೂ ಒಳಗಡೆ ಬಿಡಬೇಡ ಎಂದು ಕಾವಲಿಗೆ ಇರಿಸಿ ಹೋಗುತ್ತಾಳೆ. ಅದೇ ಸಮಯಕ್ಕೆ ಮಹಾದೇವನು ಪಾರ್ವತಿಯನ್ನು ನೋಡಲು ಬರುತ್ತಾರೆ. ನಂದಿ ಶಿವನನ್ನು ತಡೆಯದೆ ಒಳಗೆ ಬಿಡುತ್ತಾರೆ. ಶಿವನು ಪಾರ್ವತಿಯ ಬಳಿ ಬಂದಾಗ ಪಾರ್ವತಿಗೆ ಮುಜುಗರ ಮತ್ತು ನಂದಿಯ ಮೇಲೆ ಸಿಟ್ಟು ಬರುತ್ತದೆ. ಆವಾಗಲೇ ಪಾರ್ವತಿ ಯೋಚನೆ ಮಾಡುತ್ತಾಳೆ, ತನ್ನ ಆಜ್ಞೆಯನ್ನು ಪಾಲಿಸುವಂಥ ಶಕ್ತಿವಂತ ಗಣನನ್ನು ಸೃಷ್ಟಿಸಬೇಕೆಂದು. ಪಾರ್ವತಿ ದೈವಿಕ ಸುಗಂಧ ದ್ರವ್ಯಗಳಿಂದ ಒಂದು ಬಾಲಕನನ್ನು ರಚಿಸಿ ಅವನಿಗೆ ಜೀವ ತುಂಬುತ್ತಾಳೆ ಮತ್ತು ಆ ಮಗನಿಗೆ ಗಣೇಶ ಎಂದು ನಾಮಕರಣ ಮಾಡುತ್ತಾಳೆ. ಒಂದು ದಿನ ಪಾರ್ವತಿ ಸ್ನಾನಕ್ಕೆ ಹೋಗುವಾಗ ಗಣೇಶನ ಬಳಿ ಯಾರನ್ನೂ ಒಳಗೆ ಬಿಡಬೇಡ ಎಂದು ಹೇಳಿ ಹೋಗುತ್ತಾಳೆ. ಅದೇ ಸಮಯಕ್ಕೆ ಶಿವನು ಬರುತ್ತಾನೆ. ತಾಯಿಯ ಆಜ್ಞೆಯನ್ನು ಪಾಲಿಸುವ ಗಣೇಶ ಶಿವನನ್ನು ಒಳಗಡೆ ಹೋಗಲು ಬಿಡುವುದಿಲ್ಲ. ಶಿವ ಮತ್ತು ಶಿವ ಮತ್ತು ಗಣೇಶನ ನಡುವೆ ವಾದವಿವಾದ ನಡೆಯುತ್ತದೆ. ಮಾತಿನಲ್ಲಿ ಬಗೆಹರದೆ ಶಿವನ ಕೋಪ ಅತಿರೇಕಗೊಂಡು ಯುದ್ಧ, ಒಂದು ರೀತಿಯ ಯುದ್ಧ ಪ್ರಾರಂಭವಾಗುತ್ತದೆ. ಇದು ಶಿವನ ಸಿಟ್ಟು ಅತಿಯಾಗಿ ಶಿವನು ಗಣೇಶನ ಮೇಲೆ ತ್ರಿಶೂಲ ಪ್ರಹಾರ ಮಾಡಿ ಗಣೇಶನ ತಲೆಯನ್ನು ಕತ್ತರಿಸುತ್ತಾನೆ. ನಂತರ ಪಾರ್ವತಿ ನೋವನ್ನು ಸಹಿಸಿಕೊಳ್ಳದ ಶಿವ ತನ್ನ ಗಣಗಳಿಗೆ ಆದೇಶಿಸಿ ಅವರು ಆನೆ ತಲೆಯನ್ನು ತರುತ್ತಾರೆ. ಆನೆ ತಲೆಯನ್ನು ಗಣೇಶನಿಗೆ ಜೋಡಿಸಿ ಮರುಜನ್ಮ ನೀಡಲಾಗುತ್ತದೆ. ಎಲ್ಲ ದೇವಾನುದೇವತೆಗಳು ಗಣೇಶನಿಗೆ ಆಶೀರ್ವದಿಸುತ್ತಾರೆ ಮತ್ತು ಎಲ್ಲರಿಗಿಂತ ಮೊದಲು ಪ್ರಥಮ ಪೂಜ್ಯ ಸ್ಥಾನವನ್ನು ನೀಡುತ್ತಾರೆ. ಇದಾಗಿತ್ತು ಸ್ನೇಹಿತರೆ, ನನಗೆ ತಿಳಿದ ಗಣೇಶನ ಜನನದ ಕತೆ. ವಿಘ್ನ ವಿನಾಯಕನಾದ ಗಣೇಶನು ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಮತ್ತು ನಿಮ್ಮೆಲ್ಲರ ಕಷ್ಟಗಳನ್ನು ಬಗೆಹರಿಸಲಿ. ದಯವಿಟ್ಟು ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.